CINE SAMVADA,
ಸಿನಿಮಾ ಪ್ರಿಯರ ವೇದಿಕೆ.
CINE SAMVADA. ಅತ್ತ ಇತ್ತ ಸುತ್ತಮುತ್ತ ಹಾಗೆ ಹೀಗೆ ಅಲ್ಲಿ ಇಲ್ಲಿ ಹೊಸ ಚಿತ್ರ ಹಳೆ ಚಿತ್ರ, ಆಗ ಈಗ ಸಿನಿಮಾ ಕುರಿತ ಮಾತುಕತೆ. CINE SAMVADA.
ನಮಸ್ಕಾರ ಶ್ರೋತೃಗಳೇ, CINE SAMVADA ಸಿನಿಮಾ ಪ್ರಿಯರ ವೇದಿಕೆಗೆ ನಿಮಗೆಲ್ಲ ಸ್ವಾಗತ.
ಪರಿಕಲ್ಪನೆ ಹಾಗೂ ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್.
ಸಿನಿ ಸಂವಾದದಲ್ಲಿ ಇಂದು ನಮ್ಮ ಜೊತೆ ಇರುತ್ತಾರೆ ಗಾಯಕಿ anjana kasaragodu. ಬನ್ನಿ ಕೇಳೋಣ anjana kasaragodu ಅವರ ಜೊತೆ CINE SAMVADA.
Ready, one, two, three, go.
ನನ್ನ ಎಲ್ಲ ಆತ್ಮೀಯ ಕೇಳಿಗರಿಗೆ ನಮಸ್ಕಾರ ಮತ್ತೆ ಈ ಗೇಯಮಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ದಿನನಿತ್ಯದ ಬದುಕಿನಲ್ಲಿ ಹಲವಾರು ಮಾತುಗಳನ್ನ ಕೇಳ್ತೇವೆ, ಹಾಡುಗಳನ್ನು ಕೇಳ್ತೇವೆ. ಮಾತುಗಳು ಬುದ್ಧಿಯನ್ನ ಸ್ಪರ್ಶಿಸ್ತವೆ, ಹಾಡು ನಮ್ಮ ಅಂತರಂಗವನ್ನ ನೇವರಿಸತ್ತೆ. ಹಾಗಾಗಿ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಸಂಗೀತವನ್ನ ಹೆಚ್ಚು ಇಷ್ಟಪಡ್ತಾರೆ. ಬೇರೆ ಬೇರೆ ಮಧುರವಾದ ರಾಗಗಳು ಅನೇಕ ಶಾರೀರಿಕ ಮತ್ತೆ ಮಾನಸಿಕ ಕಾಯಿಲೆಗಳನ್ನ ವಾಸಿ ಮಾಡ್ತವೆ ಅಂತ ಕೆಲವರು ವೈದ್ಯರು ಕೂಡ ಅಭಿಪ್ರಾಯಪಟ್ಟಿದ್ದಾರೆ. ಎಲ್ಲರ ಹೃದಯಗಳನ್ನ ಅರಳಿಸೋ ಸಂಗೀತವೇ ಪ್ರಧಾನವಾಗಿರೋ ಈ ಕಾರ್ಯಕ್ರಮದ ಪ್ರಾರಂಭವನ್ನ ಒಂದು ಗಣಪತಿ ಸ್ತುತಿಯೊಂದಿಗೆ ಪ್ರಾರಂಭಿಸ್ತಾ ಇದ್ದೇನೆ. ಇದು ಟಿ ಎಸ್ ನಾಗಾಭರಣ ನಿರ್ದೇಶನದ ವಿಮೋಚನೆ ಚಿತ್ರದ ಹಾಡು. ಈ ಚಲನಚಿತ್ರ ದಿಟ್ಟ ಮಹಿಳೆಯ ಸುತ್ತ ಆವರಿಸಿಕೊಂಡಿರೋ ಒಂದು ಸ್ಫೂರ್ತಿದಾಯಕ ಕಥನ. ಚಿತ್ರದ ನಾಯಕಿ ಮಧುರವಾಗಿ ಸಂಗೀತವನ್ನ ಬಿತ್ತರಿಸೋ, ಶಾಸ್ತ್ರೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋ ಧೈರ್ಯಶಾಲಿ ಮಹಿಳೆ. ತನಗೆ ಬಂದ ಕಷ್ಟಗಳನ್ನ ಸಂಗೀತದಿಂದಲೇ ಎದುರಿಸ್ತಾ ಕಡೆಗೂ ಛಲ ಬಿಡದೆ ಗುರಿಯನ್ನ ಸಾಧಿಸ್ತಾಳೆ. ಎಲ್ಲ ಮಹಿಳೆಯರಿಗೆ ಈಕೆಯ ವ್ಯಕ್ತಿತ್ವ ಮಾದರಿಯಾಗಿದೆ. ಕಾರ್ಯಕ್ರಮದ ಆರಂಭದಲ್ಲಿ ವಿನಾಯಕನ ನಂತರ ಎಲ್ಲರೂ ಸ್ಮರಿಸಿಕೊಳ್ಳೋದು ವಿದ್ಯೆ, ಬುದ್ಧಿ, ಚೈತನ್ಯಗಳನ್ನ ದಯಪಾಲಿಸೋ ತಾಯಿ ಸರಸ್ವತಿಯನ್ನ. ಶಾರದೆ, ವಾಣಿ, ಗೀರ್ವಾಣಿ, ಸರಸ್ವತಿ, ವಾಗ್ದೇವಿ ಮುಂತಾದ ಬಗೆ ಬಗೆಯ ಪ್ರೀತಿಪೂರ್ವಕ ಹೆಸರುಗಳಿಂದ ತಾಯಿಯನ್ನ ನಾವು ಭಕ್ತಿಯಿಂದ ಕರೀತೇವೆ, ಪೂಜಿಸ್ತೇವೆ. ಸರಸ್ವತಿ ಎಂದ ಕೂಡ್ಲೆ ಕೈಯಲ್ಲಿ ವೀಣೆನ ಹಿಡಿದು ಹಂಸದ ಮೇಲೆ ಕುಳಿತು ನಗನಗುತ್ತಾ ಭಕ್ತರನ್ನ ಸಲಹುತ್ತಾ ಇರೋ ಒಂದು ಪವಿತ್ರ ವ್ಯಕ್ತಿತ್ವ ಕಣ್ಮುಂದೆ ಬರುತ್ತೆ. ನಮ್ಮ ದೇಶದ ತಾಯಿಯನ್ನ ಭಾರತಿ ಅಂತ ಕರೆದ ಹಾಗೆ ತಾಯಿ ಶಾರದೆಯನ್ನ ಭಾರತಿ ಅಂತ ನಮಿಸ್ತೇವೆ. ಚಿಕ್ಕ ಮಕ್ಕಳಿಗೆ ಪರೀಕ್ಷೆಗಳಿಗೆ ಮುಂಚೆ ವಿಜೃಂಭಣೆಯಿಂದ ಸರಸ್ವತಿ ಪೂಜೆನ ಮಾಡೋದು, ರಸಾಯನ, ಕೊಬ್ಬರಿ ಸಕ್ಕರೆ, ಕಡಲೆ ಗುಗ್ಗರಿ ಮುಂತಾದ ಪ್ರಸಾದಗಳನ್ನ ಹಂಚೋದು ವಿಶೇಷ ಸಂತೋಷ. ಸರಸ್ವತಿ ಪೂಜೆಗೆ ಇನ್ನೂ ಹೆಚ್ಚಿನ ಮಹತ್ವ ಬರೋದು ನವರಾತ್ರಿ ಸಂದರ್ಭದಲ್ಲಿ. ಆ ದಿನ ಹಿರೀರು ಕಿರೀರು ಅಂತ ಹೇಳ್ದೆ ಸರಸ್ವತಿ ಪೂಜೆಯಲ್ಲಿ ಸಂಭ್ರಮದಿಂದ ಪಾಲ್ಗೊಳ್ತಾರೆ. ಮನೆನೆಲ್ಲ ಶುಚಿ ಮಾಡಿ ತಳಿರು ತೋರಣ ಕಟ್ಟಿ ಪುಟ್ಟದೊಂದು ಮಂಟಪದಲ್ಲಿ ಪುಸ್ತಕಗಳನ್ನ ಓರಣವಾಗಿ ಜೋಡಿಸಿ ಅರಿಶಿನ ಕುಂಕುಮ ಬಣ್ಣ ಬಣ್ಣದ ಹೂಗಳಿಂದ ಪೂಜಿಸ್ತಾರೆ. ಆ ದಿನ ಸರಸ್ವತಿಗೆ ಇಷ್ಟ ಅಂತ ನಂಬಲಾದ ಎರೆಯಪ್ಪ ಅನ್ನೋ ತುಪ್ಪದ ಸಿಹಿ ತಿಂಡಿಯನ್ನ ತಯಾರಿಸಿ ಮನೆಯವರೆಲ್ಲ ಉಂಡು ಸಂತೋಷ ಪಡ್ತಾರೆ. ಸಾಯಂಕಾಲ ಹೆಣ್ಣು ಮಕ್ಕಳನ್ನ ಅರಿಶಿನ ಕುಂಕುಮಕ್ಕೆ ಕರೆಯೋ ಸಂಭ್ರಮ ಬೇರೆ. ಹಾಗೆ ಬಂದ ಹೆಣ್ಮಕ್ಳು ಸಹ ಆನಂದದಿಂದ ತಾಯಿ ಶಾರದೆನ ಕುರಿತು ಬಗೆ ಬಗೆಯ ಭಕ್ತಿ ಗೀತೆಗಳನ್ನ ಹಾಡ್ತಾರೆ. ನಾನ್ ಕಾರ್ಯಕ್ರಮದ ಮೊದಲಲ್ಲಿ ಹೇಳ್ದ ಹಾಗೆ ಮಧುರ ಸಂಗೀತ ಒಂದು ಸಮ್ಮೋಹಕ ಶಕ್ತಿ, ಆಂತರಿಕ ಸೌಂದರ್ಯ. ಸಂಗೀತನ ಇಷ್ಟಪಡದೇ ಇರೋರು ಜಗತ್ನಲ್ಲಿ ಯಾರೂ ಇಲ್ಲ. ನಗರಗಳಲ್ಲಿನ ವಿದ್ಯಾವಂತರು ಕ್ರಮವಾಗಿ ಮತ್ತೆ ಶಾಸ್ತ್ರೀಯವಾಗಿ ಸಂಗೀತನ ಕಲ್ತು ಪ್ರಸಾರ ಮಾಡಿದ್ರೆ ನಮ್ಮ ಹಳ್ಳಿ ರೈತರು ಮತ್ತೆ ರೈತ ಮಹಿಳೆಯರು ಸೊಗಸಾದ, ಅರ್ಥವತ್ತಾದ, ಅನೇಕ ಬಾರಿ ಅವರೇ ರಚಿಸಿರೋ ಮನೋಹರವಾದ ಜನಪದ ಗೀತೆಗಳನ್ನ ಕಟ್ಟಿ ಶ್ರುತಿ ಬಿಡದೆ ಹಾಡಿ ಸುತ್ತಲಿನವರನ್ನ ರಂಜಿಸ್ತಾರೆ. ರೈತ ಮಹಿಳೆಯರಿಗೆ ಬಗೆ ಬಗೆಯ ಕೆಲಸಗಳನ್ನ ಮಾಡುವಾಗ ಹಾಡುಗಳು ಬೇಕೇ ಬೇಕು. ಬೆಳಗಾಗೆದ್ದು ಸೂರ್ಯನನ್ನ, ಭೂಮಿ ತಾಯಿಯನ್ನ ನೆನೆದು ನಮಿಸುವಾಗ, ಅಂಗಳದಲ್ಲಿ ನೀರು ಚುಮುಕಿಸಿ ರಂಗೋಲಿ ಇಕ್ಕುವಾಗ, ರಾಗಿಯನ್ನ ಬೀಸುವಾಗ, ಭತ್ತವನ್ನ ಕುಟ್ಟುವಾಗ ಅವರುಗಳ ಸವಿಗೊರಲ್ಗಳಿಂದ ಹೊಮ್ಮೋ ಮಾರ್ಧವ ಸಂಗೀತವನ್ನ ನಾವು ಕೇಳಿಯೇ ಸಂತೋಷ ಪಡಬೇಕು. ಎಲ್ಲೆಲ್ಲೂ ಸಂಗೀತವೇ ಅನ್ನೋ ಈ ಹಾಡಿನಲ್ಲಿ ಕವಿ ಸಂಗೀತದ ಸೊಗಸುಗಳನ್ನ, ಪರಿಣಾಮಗಳನ್ನ ಸುಂದರವಾಗಿ ಬಣ್ಣಿಸ್ತಾನೆ. ಆಗಸದ ಕಡು ಕೆಂಪಿನಲ್ಲಿ, ಹೂವಿನ ಪರಾಗಗಳಲ್ಲಿ, ಮಗುವಿನ ನಲ್ಮೆಯ ಕೇಕೆಗಳಲ್ಲಿ ಸಂಗೀತ ಇದೆ ಅಂತ ಹೇಳ್ತಾನೆ. ನಿಸರ್ಗದ ನಿಶಬ್ದದಲ್ಲೂ ನದಿ ನದಗಳ ಮಂಜುಳ ನಾದದಲ್ಲೂ ಸಂಗೀತದ ತರಂಗಗಳು ಹೊಮ್ಮತ್ವೆ ಅನ್ನೋದು ಆತನ ಅಭಿಪ್ರಾಯ ಮತ್ತೆ ಅನುಭವ. ಒಟ್ಟಾರೆ ಹೇಳ್ಬೇಕಂದ್ರೆ ಪ್ರಕೃತಿಯ ಈ ಚೆಲುವಿನ ಮಡಿಲ್ನಲ್ಲಿ ಎಲ್ಲೆಲ್ಲೂ ಸಂಗೀತ, ಸಂಗೀತದ ಸೌಂದರ್ಯ ಎದ್ದು ಕಾಣುತ್ತೆ. ತೊಟ್ಟಿಲಿನ ಹಸುಗೂಸ ಮರೇ ಮರೇ, ಪಕ್ಕದ ಗಂಡನ ತೊರೆ ತೊರೆ, ಬೃಂದಾವನಕ್ಕೆ ತ್ವರೆ ತ್ವರೆ, ಕೃಷ್ಣನ ಕೊಳಲಿನ ಕರೆ. ಸುಬ್ಬಶಾಸ್ತ್ರಿ ಚಿತ್ರದ ಕೃಷ್ಣನ ಕೊಳಲಿನ ಕರೆ ಅನ್ನೋ ಈ ಹಾಡು ಇವತ್ತಿಗೂ ಜನಮಾನಸದಲ್ಲಿ ನಿತ್ಯ ನೂತನ. ಮಕ್ಕಳು ಮತ್ತೆ ದೊಡ್ಡವರು ಕೂಡ ಈ ಹಾಡನ್ನ ಬಹಳ ಇಷ್ಟಪಡ್ತಾರೆ. ಹಾಗಿದ್ದು ಮಹಿಳೆಯರಿಗೆ ಈ ಹಾಡು ಮತ್ತೆ ಈ ಹಾಡಿನ ಅರ್ಥ ಹೆಚ್ಚು ಆಪ್ಯಾಯಮಾನವಾಗತ್ತೆ. ಯಾಕಂದ್ರೆ ಚೆಲುವನು ಸಹೃದಯನೂ ಆದ ಗೋಪಿಕೃಷ್ಣ ತನ್ನ ಕೊಳಲ ಮಾಧುರ್ಯದಿಂದ ಕರೀತಿರೋದು ಮಹಿಳೆಯರನ್ನೇ. ಇದು ಕವಿರತ್ನಗಳಲ್ಲಿ ಒಬ್ರು ಅಂತಲೇ ಪ್ರಸಿದ್ಧರಾಗಿರೋ ಪೂತಿ ನರಸಿಂಹಾಚಾರ್ ಅವರ ಒಂದು ರಮ್ಯ ಕವನ. ತೊಟ್ಟಿಲಿನ ಮಗುವನು ಮಾಡುತ್ತಿರೋ ಕೆಲಸವನ್ನು ಪಕ್ಕದಲ್ಲಿರೋ ಗಂಡನನ್ನು ಅಲ್ಲಲ್ಲೇ ಬಿಟ್ಟು ವೇಣುಗಾನದಿಂದ ಮೋಡಿ ಮಾಡ್ತಾ ಇರೋ ಕೃಷ್ಣನ್ ಕಡೆಗೆ ಓಡಕ್ಕೆ ಗೋಪಿಕೆಯರ ಮನಸ್ಸು ಹಾತೊರೆಯತ್ತೆ. ಕೃಷ್ಣನ ವ್ಯಕ್ತಿತ್ವನೇ ಹಾಗೆ ಆಕರ್ಷಕ ಮತ್ತೆ ಸ್ಫೂರ್ತಿದಾಯಕ. ಇಲ್ಲಿ ಕೃಷ್ಣ ಮತ್ತೆ ಗೋಪಿಕೆಯರದು ಲೌಕಿಕ ಪ್ರೇಮ ಪ್ರಕರಣಗಳಲ್ಲ. ಕೃಷ್ಣ ತನ್ನ ದಿವ್ಯ ವ್ಯಕ್ತಿತ್ವದಿಂದ ಅಷ್ಟೇ ದಿವ್ಯವಾದ ಕೊಳಲುಗಾನದಿಂದ ಗೋಪಿಕೆಯರ ಆತ್ಮಗಳನ್ನ ತನ್ನ ಆತ್ಮದೊಂದಿಗೆ ಸಮೀಕರಿಸಿ ಅವರೆಲ್ಲರನ್ನ ಅತ್ಯುನ್ನತ ದಿವ್ಯ ಭಾವಗಳ ಕಡೆಗೆ ಕೊಂಡೊಯ್ತಾನೆ. ಇದು ಗೋಪಿಕೆಯರಿಗೂ ಗೊತ್ತು, ಮತ್ತೆ ಈ ರೀತಿಯ ಕೃಷ್ಣನೊಂದಿಗಿನ ಆತ್ಮ ಸಾಂಗತ್ಯ ಅವರಿಗೆ ಬೇಕು. ಹಾಗಾಗಿ ಹೊಲದಲ್ಲಿ ಕಳೆ ಕೀಳ್ತಾ ಇರ್ಲಿ, ತೋಟದಲ್ಲಿ ಹಣ್ಣು ಕೀಳ್ತಾ ಇರ್ಲಿ, ದುಡಿದು ದಣಿದು ಜಗಲಿ ಮೇಲೆ ವಿರಮಿಸ್ತಿರ್ಲಿ, ಕೃಷ್ಣನ ಕೊಳಲಿನ ಕರೆ ಕಿವಿಗೆ ಬೀಳ್ತಿದ್ದ ಹಾಗೆ ಯಾವುದೋ ಸುಮಧುರ ಮೋಡಿಗೆ ಒಳಗಾದಂಗೆ ಆ ಕ್ಷಣವೇ ಮೇಲೆದ್ದು ಕೃಷ್ಣ ದೇವರ ಬಳಿಗೆ ಧಾವಿಸ್ಬಿಡ್ತಾರೆ. ಎಲ್ಲ ಕಾಲದಲ್ಲಿ ಮಹಿಳೆಯರಿಗೆ ಪ್ರಿಯವಾದವಳು, ಆದರ್ಶವಾಗಿರುವಳು ಅಕ್ಕ ಮಹಾದೇವಿ. ಈಕೆನ ಒಬ್ಬ ವಚನಕಾರ್ತಿ ಅನ್ನೋದಕ್ಕಿಂತ ಕವಿ ಅನ್ನೋದು ಮೇಲು. ಆಕೆ ರಚಿಸಿರೋ ವಚನಗಳು ಅಷ್ಟೊಂದು ಮನೋಹರವಾಗಿವೆ. ಈಕೆ ಮೇಲ್ಮಟ್ಟದ ದಾರ್ಶನಿಕಳೂ ಹೌದು. ಈಕೆಯ ಸುಂದರವಾದ ಮಾತುಗಳನ್ನ ಕೇಳ್ತಾ ಇದ್ರೆ ಹೃದಯದಲ್ಲಿ ಉಲ್ಲಾಸ ಚಿಮ್ಮತ್ತೆ, ದುಗುಡ ಕಳೆದು ಉಲ್ಲಾಸ ಮೂಡತ್ತೆ. ಹೆಣ್ಣು ಮಗಳೊಬ್ಳು ಹೇಗೆ ಬಾಳ್ಬೇಕು ಅನ್ನೋದನ್ನ ತನ್ನ ಪರಿಶುದ್ಧ ನಡವಳಿಕೆಗಳಿಂದಲೇ ನಿರೂಪಿಸ್ತಾಳೆ ನಮ್ಮೆಲ್ಲರ ಈ ಅಕ್ಕ. ಹೃದಯವನ್ನ ಅರಳಿಸೋದು ಮಾತ್ರ ಅಲ್ಲ, ನೊಂದ ಮನಸ್ಸುಗಳನ್ನ ಸಂತೈಸ್ತಾಳೆ. ಲೋಕದೊಳು ಪುಟ್ಟಿದ ಬಳಿಕ ಸಮಾಧಾನಿಯಾಗಿರಬೇಕು ಅನ್ನೋ ಅಕ್ಕನ ನೀತಿ ಮಾತು ಎಷ್ಟೊಂದು ಅರ್ಥಪೂರ್ಣ, ಹಾಗೇನೆ ಅನುಷ್ಠಾನ ಯೋಗ್ಯ ಕೂಡ. ಮಹಾದೇವಿ ಅಕ್ಕನೇ ಹೇಳಿಕೊಳ್ಳೋ ಹಾಗೆ ಮಲ್ಲಿಕಾರ್ಜುನ ದೇವರು ಅವಳ ಸರ್ವಸ್ವ ಮತ್ತೆ ಅವಳ ದುಃಖಗಳನ್ನೆಲ್ಲ ನೀಗೋ ನೀತಿ ಮಾರ್ಗದಲ್ಲಿ ಮುನ್ನಡೆಸೋ ಆತ್ಮಸಂಗಾತಿ. ಒಂದ್ ಸಲ ಆಕೆಗೆ ಮಲ್ಲಿಕಾರ್ಜುನನನ್ನ ಪ್ರತ್ಯಕ್ಷವಾಗಿ ಕಾಣೋದಕ್ಕೆ ಮನಸ್ಸು ಹಾತೊರೆಯತ್ತೆ. ಕಂಗಾಲಾಗಿ ಕಾಡು ಮೇಡುಗಳಲ್ಲಿ ಅಲಿತಾಳೆ. ಅಳಿಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆಯೇ, ನಿಮ್ಮ ನಿಮ್ಮೆಲ್ಲರನು ಒಂದು ಬೇಡುವೆನು, ಎನ್ನೊಡೆಯ ಚೆನ್ನಮಲ್ಲಿಕಾರ್ಜುನನ ಕಂಡರೆ ಕಂಡರೆ ಕರೆದು ತೋರಿರೆ ಅಂತ ನಿಸರ್ಗದ ಸಹಜೀವಿಗಳೆಲ್ಲರಲ್ಲಿ ಬೇಡ್ಕೊಳ್ತಾಳೆ. ಆಕೆ ಭಕ್ತಿ ಆರ್ತತೆ ಈ ಮಟ್ಟದ್ದು. ತನ್ನ ಸುತ್ತಲ ಕೆಲವು ಜನರ ಕಾಪಟ್ಯ, ಮೋಸ, ಬೂಟಾಟಿಕೆ, ಅನೃತ ಇವೆಲ್ಲವನ್ನ ಸಹಿಸೋದು ಆಕೆಗೆ ಬಹಳ ಕಷ್ಟ. ಮಾರ್ಮಿಕವಾಗಿ ಅವಳದೇ ಮಧುರ ವಚನಗಳಲ್ಲಿ ಎಚ್ಚರಿಕೆಯ ಸಂದೇಶವನ್ನ ಕೊಡ್ತಾಳೆ. ಸ್ಕೂಲ್ ಮಾಸ್ಟರ್ ಹಳೆಯ ಚಲನಚಿತ್ರ ಆದ್ರೂ ಇವತ್ತಿಗೂ ದಿಕ್ಕುಗೆಟ್ಟ ಮನಸ್ಸುಗಳನ್ನ, ಸಂಸಾರಗಳನ್ನ ಗುರಿ ಕಡೆಗೆ ಸತತವಾಗಿ ಕೊಂಡೊಯ್ಯೋ ನೈತಿಕ ಮೌಲ್ಯಗಳನ್ನ ಹೊಂದಿರೋ ಸೊಗಸಾದ ಚಿತ್ರ. ಭಾಮೆಯ ನೋಡಲು ತಾ ಬಂದ ಅಂತ ಹಿಂದೋಳ ರಾಗದಲ್ಲಿ ಸಂಯೋಜಿಸಿರೋ ಸುಂದರವಾದ ಗೀತೆ. ಹಿಂದೋಳ ಕೋಮಲವೂ ರಮಣೀಯವೂ ಆದ ಸೂಕ್ಷ್ಮ ರಾಗ. ಈ ಹಾಡಿನ ಸನ್ನಿವೇಶ ಬಹಳ ಸ್ವಾರಸ್ಯಪೂರ್ಣವಾಗಿದೆ. ಚಿಕ್ಕ ವಯಸ್ಸಿನ ಹುಡುಗನೊಬ್ಬ ತಾನು ಮದುವೆಯಾಗೋ ಹುಡುಗಿಯನ್ನ ನೋಡಲು ಭಾವಿ ಮಾವನ ಮನೆಗೆ ಬರ್ತಾನೆ. ಹಿಂದಿನ ಕಾಲದ ಸಂಪ್ರದಾಯದ ಹಾಗೆ ಮದುಮಗಳು ವರನಿಗಾಗಿ ಒಂದು ಹಾಡನ್ನ ಹೇಳ್ತಾಳೆ. ಅದು ಒಂದು ರೀತಿಯ ವಧು ಪರೀಕ್ಷೆಯೂ ಹೌದು. ಹಾಡು ಹೇಳೋದೇನೋ ಸರಿ, ಆದರೆ ಆ ಹಾಡು ಪ್ರಣಯ ಗೀತೆ ಆಗಿರ್ಬಾರ್ದಿತ್ತು. ಇದನ್ನ ಚೆನ್ನಾಗಿ ಅರ್ತಿದ್ದ ಹುಡುಗಿ ತನ್ನನ್ನ ನೋಡಕ್ಕೆ ಬಂದ ಮದುಮಗನನ್ನ ಭಗವಂತನಾದ ಕೃಷ್ಣನಿಗೆ ಹೋಲಿಸಿ ಕೃಷ್ಣನ ಮಹಿಮೆಯನ್ನ ತನ್ನ ಹಾಡಿನಲ್ಲಿ ಸೊಗಸಾಗಿ ನಿರೂಪಿಸ್ತಾಳೆ. ತಾನೇ ಗೋಪಿಕೆಯಾಗಿಯೋ ತನ್ನನ್ನ ನೋಡಲು ಬಂದ ಹುಡುಗನೇ ಮುಕುಂದನಾಗಿಯೂ ಭಾವಿಸ್ಕೊಂಡು ಪರವಶಳಾದ ಆ ಪುಟ್ಟ ಹುಡುಗಿ ಪ್ರಣಯ ಸನ್ನಿವೇಶಗಳಲ್ಲಿ ದೈವತ್ವವನ್ನ ಆರೋಪಿಸಿಕೊಂಡು ಸುಖಿಸ್ತಾಳೆ. ಅವಳ ಇಂಪಾದ ರಾಗಭಾವ ಮತ್ತೆ ಅರ್ಥವಂತಿಕೆ ಅವಳ ಸುತ್ತ ಕೂತ ಸಹೃದಯರಿಗೆ ಕೂಡ ಅಲೌಕಿಕ ಆನಂದವನ್ನ ನೀಡತ್ತೆ. ಶ್ರೀರಾಮಾಂಜನೇಯ ಯುದ್ಧದ ವಿನಯವಂತ ಹನುಮಂತನ ಅಸೀಮ ಭಕ್ತಿ ಭಾವವನ್ನ ಬಿಂಬಿಸೋ ಈ ಸೊಗಸಾದ ಹಾಡು ಈಗಲೂ ಕೇಳುವವರನ್ನ ಮೈಮರೆಸತ್ತೆ. ತನ್ನ ಮೌನ ಧ್ಯಾನಗಳಲ್ಲೂ ಜಪ ತಪಗಳಲ್ಲೂ ರಾಮನನ್ನ ಕ್ಷಣ ಮಾತ್ರಕ್ಕೂ ಬಿಡದ ಹನುಮಂತನ ಭಕ್ತಿ ಭಾವ ಅತ್ಯುನ್ನತವಾದದ್ದು. ಹಾಗೆ ನೋಡಿದ್ರೆ ಎಲ್ಲಿ ಅಯೋಧ್ಯೆ, ಎಲ್ಲಿ ಕಿಷ್ಕಿಂಧೆ? ರಾಮನನ್ನ ಅವನ ಕಷ್ಟಕಾಲದಲ್ಲಿ ನೋಡಿದ ಆಂಜನೇಯ ಅವನಲ್ಲಿ ಅನುರಕ್ತನಾಗ್ಬಿಡ್ತಾನೆ. ತನ್ನ ಮುಂದಿನ ಜೀವನದ ಸರ್ವಶ್ರೇಷ್ಠ ಭಗವಂತ ಈ ಶ್ರೀರಾಮಚಂದ್ರನೇ ಅಂತ ನಿರ್ಣಯಿಸ್ಬಿಡ್ತಾನೆ. ಅವನ ಸರ್ವ ಸೇವೆಗೆ ಪ್ರಾಮಾಣಿಕವಾಗಿ ಶ್ರೀರಾಮ ರಾವಣನನ್ನ ಸಂಹರಿಸಿ ತನ್ನ ಕರ್ತವ್ಯವನ್ನ ಮುಗಿಸಿ ತನ್ನ ತಾಯ್ನಾಡಾದ ಅಯೋಧ್ಯೆಗೆ ಹಿಂತಿರುಗಿದ್ರೂ ಹನುಮಂತ ಅವನನ್ನ ಬಿಡೋದಿಲ್ಲ. ಅಮ್ಮ ಸೀತಮ್ಮ, ತಂದೆ ಶ್ರೀರಾಮ ಅನ್ನೋದೇ ಅವನ ಅನುದಿನದ ಮಂತ್ರವಾಗ್ಬಿಡತ್ತೆ. ರಾಮನನ್ನ ಬಿಡದೆ ಅಯೋಧ್ಯೆಗೂ ಹಿಂಬಾಲಿಸ್ತಾನೆ. ರಾಮನಿಗೆ ಅಭ್ಯಂಜನ ಮಾಡಿಸೋದು, ಅವನೊಂದಿಗೆ ವಾಯು ವಿಹಾರಕ್ಕೆ ಹೋಗೋದು, ಬೆಂಗಾವಲಾಗಿ ಅವನನ್ನ ಸಂರಕ್ಷಿಸೋದು ಇವೆಲ್ಲವೂ ಅವನ ಅತ್ಯಂತ ಪ್ರಿಯವಾದ ದಿನಚರಿ. ಸೀತಾಮಾತೆಯನ್ನ ಕಂಡ್ರಂತೂ ಅವನಿಗೆ ಅಪರಿಮಿತ ಭಕ್ತಿ ಮತ್ತೆ ವಾತ್ಸಲ್ಯ. ಅಶೋಕವನದಲ್ಲಿ ಆಕೆ ಶೋಕಿಸೋದನ್ನ ಕಂಡು ಪರಾಕ್ರಮಿಯಾದ ಆತ ಕಣ್ಣೀರು ಸುರಿಸ್ಬಿಡ್ತಾನೆ. ಬಾ ತಾಯಿ, ಈ ಕೂಡಲೇ ನಿನ್ನನ್ನ ನನ್ನ ಹೆಗಲ ಮೇಲೆ ಹೊತ್ತು ರಾಮನಲ್ಲಿಗೆ ತಲುಪಿಸ್ಬಿಡ್ತೇನೆ ಅಂತ ಕರೀತಾನೆ. ಆದ್ರೆ ಸೀತೆ ನಿರಾಕರಿಸ್ತಾಳೆ. ಹನುಮಂತ ರಾಮನನ್ನ ಕುರಿತೇ ಸ್ತುತಿಗಳನ್ನ ಮಾಡ್ತಿದ್ರೂ ಅವನಿಗೆ ಯಾವತ್ತಿಗೂ ಶ್ರೀರಾಮ ಒಬ್ಬನೇ ದೈವವಲ್ಲ. ರಾಮನೊಂದಿಗೆ ಸೀತೆಯೂ ಇದ್ದು ಸೀತಾರಾಮ ಅಂತಲೇ ಹಾಡ್ತಾನೆ, ಮೈ ಮರೆತು ಕುಣಿತಾನೆ. ಭಾರತ ದೇಶ ಎಲ್ಲ ವಿಷಯಗಳಲ್ಲಿ ವೈವಿಧ್ಯಮಯವಾದ ದೇಶ. ಜನ, ಭಾಷೆ, ಭಾವ, ಪ್ರದೇಶ, ಆಹಾರ ಎಲ್ಲ ಬೇರೆ ಬೇರೆಯಾಗಿದ್ರೂ ಸಂಕಷ್ಟ ಸಮಯಗಳಲ್ಲಿ ಎಲ್ಲರ ಹೃದಯದಿಂದ ಹೊಮ್ಮೋದು ಒಂದೇ ಉಸಿರು, ಜೈ ಭಾರತ್ ಮಾತೆ. ಯೂನಿಟಿ ಇನ್ ಡೈವರ್ಸಿಟಿ ಅನ್ನೋ ನುಡಿಗಟ್ಟು ನಮ್ಮ ಹೆಮ್ಮೆಯ ಭಾರತ ದೇಶಕ್ಕೆ ಒಪ್ಪುವಷ್ಟು ಬೇರೆ ಯಾವ ದೇಶಕ್ಕೂ ಅನ್ವಯಿಸೋದಿಲ್ಲ. ಭಾರತೀಯರು ನಾವು ಎಂದೆಂದೂ ಒಂದೇ, ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ ಅಂತ ಪ್ರತಿಯೊಬ್ಬ ಭಾರತೀಯನು ದೇಶಭಕ್ತಿ ತುಂಬಿ ಕೊರಲೆತ್ತಿ ಹಾಡ್ತಾನೆ. ಪ್ರತಿಯೊಬ್ಬನಿಗೂ ತಂದೆಗಿಂತ ತಾಯಿಯಲ್ಲಿ ಹೆಚ್ಚು ಪ್ರೀತಿ, ಹೆಚ್ಚು ಸಲಿಗೆ. ಹಾಗಾಗಿ ನಾವು ನಮ್ಮ ದೇಶವನ್ನ ನಮ್ಮ ಪೊರೆಯೋ ತಾಯಿ ಅಂತಲೇ ಭಾವಿಸಿ ನಮ್ಮ ದೇಶ ಮಾತೆಯನ್ನ ಆರಾಧಿಸ್ತೇವೆ. ನಮ್ಮ ದೇಶದ ಹಿನ್ನೆಲೆಯನ್ನ ಗಮನಿಸಿದಾಗ ಅದು ಒಂದು ಸುಸಂಸ್ಕೃತ ಮತ್ತೆ ಸಂಸ್ಕಾರವಂತ ಪುಣ್ಯಭೂಮಿ ಅನ್ನೋದು ಎಂಥವರಿಗಾದ್ರೂ ಗೋಚರಿಸತ್ತೆ. ಭಾರತೀಯ ನೆಲದಲ್ಲಿ ಜಾತಿ ಭೇದಗಳಿಲ್ಲ, ಮತಧರ್ಮಗಳ ಅಂತರ ಇಲ್ಲ. ಎಲ್ಲ ಧರ್ಮದವರು, ಎಲ್ಲ ಅಂತಸ್ತಿನವರು ಒಂದಾಗಿ ಕೂಡಿ ಐಕ್ಯ ಮಧ್ಯದಿಂದ ಬಾಳ್ತಾ ಇದ್ದೇವೆ. ಋತುಗಾನ ನವಋತುಮಾನ ಫಲಿಸಿತು ಪ್ರಕೃತಿ ಶುಭ ಸಂಧಾನ. ಋತುಗಾನ ನವಋತುಮಾನ ಫಲಿಸಿತು ಪ್ರಕೃತಿ ಶುಭ ಸಂಧಾನ. ಋತುಗಾನ ನವಋತುಮಾನ ಈ ಹಾಡು ಬಾಲಮುರಳಿ ಕೃಷ್ಣ ಅವರು ಹಾಡಿರೋ ಅತ್ಯಂತ ಸೊಗಸಾದ ಗೀತೆ. ಈ ಗಾಯಕರ ಸುಮಧುರ ಕಂಠದಲ್ಲಿ ಹೊಮ್ಮಿರೋ ಈ ಪ್ರಕೃತಿ ವರ್ಣನೆ ಅತ್ಯಂತ ರಮಣೀಯವಾಗಿದೆ. ನಿಸರ್ಗ ಮತ್ತೆ ಅದರ ಮನೋಹರ ಸೌಂದರ್ಯ ಮನುಷ್ಯರಾದ ನಮ್ಮೆಲ್ಲರಿಗೂ ಬಹಳ ಆಪ್ಯಾಯಮಾನ ಮತ್ತೆ ಸ್ಫೂರ್ತಿದಾಯಕ. ಪ್ರಕೃತಿಯ ಹಸಿರು ಮಡಿಲಲ್ಲಿ ಕುಳಿತು ಮರ, ಗಿಡ, ಹಕ್ಕಿ ಹಾಡುಗಳ ರಮ್ಯತೆಯನ್ನ ಅನುಭವಿಸ್ತಾ ಕುಳಿತ್ರೆ ನಮ್ಮ ಮನಸ್ಸಿನ ಎಷ್ಟೋ ದುಗುಡ ದುಮ್ಮಾನಗಳು ಮರೆಯಾಗಿ ಬಿಡ್ತವೆ. ಮನಸ್ಸಿನಲ್ಲಿ ಹೊಸ ಸಂಭ್ರಮ, ಹೊಸ ಉಲ್ಲಾಸ ತುಂಬಿ ತುಳುಕಿ ನಮ್ಮ ನಾಳೆಗಳು ನಮಗೆ ಸುಂದರವಾಗಿ ಗೋಚರಿಸತ್ವೆ. ಪ್ರಕೃತಿ ಮಾತೆ ಯಾವಾಗಲೂ ನಮಗೆ ಮುದವನ್ನ ನೀಡ್ತಾಳೆ. ಅದರಲ್ಲೂ ವಸಂತ ಮಾಸದ ಚೆಲುವನ್ನ ವರ್ಣಿಸೋದೇ ಬಹಳ ಕಷ್ಟದ ಕೆಲಸ. ಎಲ್ಲೆಲ್ಲೂ ಹಸಿರು ಹಬ್ಬ, ಹೂ ಮೆತ್ತಿಕೊಂಡ ಮಾವು, ಬೇವು, ಹೊಂಗೆಗಳ ಚೆಲು ಮರಗಳು, ಪರಿಮಳ ಹೊತ್ತ ತುಂಟ ತಂಗಾಳಿ, ನೆಲತಾಯಿಯ ಸೆರಗಿನ ತುಂಬ ಹೂವು, ಹಣ್ಣು, ಹಸಿರು ಚೈತನ್ಯ ಬಣ್ಣ, ಎಲ್ಲೆಲ್ಲೂ ವಸಂತನ ಸಂಭ್ರಮದ ಸಾಮ್ರಾಜ್ಯ. ವಸಂತನು ಮನ್ಮಥನ ಆಪ್ತಮಿತ್ರ ಅಂತ ಭಾವಿಸಲಾದ ಮಧುಮಾಸದ ಅಧಿದೇವತೆ. ಮಧು ನಮಗೆ ಮತ್ತೇರಿಸದೆ ಬಿಡುವುದೇ, ಜೊತೆಗೆ ನಮ್ಮ ಶೃಂಗಾರದ ಅಭೀಪ್ಸೆ ಹೆಚ್ಚಾಗುವಂತೆ ಮುದ್ದು ಕೋಗಿಲೆಗಳ ಸವಿ ಗೊರಲಿನ ರಾಗಾಲಾಪನೆಗಳು. ಇಷ್ಟೊಂದು ರಮಣೀಯಳಾದ ಪ್ರಕೃತಿಯ ಬಗೆ ಬಗೆಯ ಸಿಹಿ ಬಣ್ಣನೆಗಳನ್ನ ಬಾಲಮುರಳಿಯವರ ಮಧುರ ಕಂಠ ನಮಗೆ ಇಲ್ಲಿ ಬಿತ್ತರಿಸಿದೆ. ಭಕ್ತ ಕನಕದಾಸ ಚಿತ್ರದ ಒಂದು ಹಾಡು. ಭಕ್ತಿರಸ ಆರ್ದ್ರವಾಗಿ ಮೂಡಿ ಬರೋ ಈ ಚಂದದ ಹಾಡನ್ನ ಹಾಡಿರೋರು ಪಿ ಬಿ ಶ್ರೀನಿವಾಸ್ ಅವರು. ಈ ಗಾಯಕರು ಕೂಡ ಬಗೆ ಬಗೆಯ ಮನುಷ್ಯ ಭಾವಗಳನ್ನ ಹಾಡುಗಳಲ್ಲಿ ಹೊಮ್ಮಿಸಬಲ್ಲ ಪ್ರತಿಭಾವಂತರು. ಈ ಹಾಡಿನ ಸಂದರ್ಭ ಏನಂದ್ರೆ, ಕನಕದಾಸರ ದೈವಭಕ್ತಿಯನ್ನ ಸುತ್ತಲಿನ ಕೆಲವರು ಒಂದು ಬಾರಿ ಪ್ರಶ್ನಿಸಿ ಅವರು ನಿಜವಾಗಿಯೂ ದೇವರಿಗೆ ಪ್ರಿಯರಾದ ವ್ಯಕ್ತಿಯೇ ಆಗಿದ್ದಲ್ಲಿ ಒಂದು ಬಾರಿ ದೇವರನ್ನ ಪ್ರತ್ಯಕ್ಷವಾಗಿ ಕರೆಸಿ ಎಲ್ರಿಗೂ ತೋರಿಸಬೇಕಾಗತ್ತೆ ಅಂತ ಸವಾಲ್ ಹಾಕ್ತಾರೆ. ಕನಕದಾಸರು ಈ ಸವಾಲನ್ನ ವಿನಯದಿಂದಲೇ ಸ್ವೀಕರಿಸಿ ತುಂಬಿದ ಸಭೆಯಲ್ಲಿ ದೇವರು ಪ್ರತ್ಯಕ್ಷ ಆಗಬೇಕೆಂತ ಕೇಳ್ಕೊಳ್ತಾರೆ. ಆಗ ಒಂದು ಹಾವು ಅಲ್ಲಿ ಪ್ರತ್ಯಕ್ಷವಾಗತ್ತೆ. ಕನಕದಾಸರು ಮತ್ತೆ ಅಲ್ಲಿ ಸೇರಿದ್ದ ಹಲವಾರು ಹಿರಿಯ ಸ್ವಾಮೀಜಿಗಳ ಪ್ರಕಾರ ಅದು ಸಾಕ್ಷಾತ್ ಕೃಷ್ಣನೇ. ಆದರೆ ಕನಕದಾಸರಿಗೆ ಸವಾಲ್ ಹಾಕಿದ ಮಂದಿ ಹಾವನ್ನ ಕಂಡ್ ಕೂಡ್ಲೆ ಭಯಭೀತರಾಗಿ ಓಡ್ ಹೋಗ್ತಾರೆ. ಆ ಹಾವಿನಲ್ಲಿ ಶ್ರೀಹರಿಯನ್ನ ಕಂಡ ಕನಕದಾಸರು ಭಕ್ತಿ ಪರವಶರಾಗಿ ದೇವರ ಬಣ್ಣನೆಯಲ್ಲಿ ತೊಡಗ್ತಾರೆ. ಆಗ ಅವರಿಗೆ ಈ ಹಾಡು ಹೊರಹೊಮ್ಮತ್ತೆ. ಈ ಹಾಡಿನ ತುಂಬಾ ಪರಮಾತ್ಮನ ಬಗೆ ಬಗೆಯ ಅವತಾರಗಳು, ಆತ ತನ್ನ ಭಕ್ತರನ್ನ ಪೊರೆಯೋ ರೀತಿಗಳು ತುಂಬಿವೆ. ವಾಸುದೇವನ ಬಣ್ಣನೆಯನ್ನ ಆರ್ದ್ರವಾಗಿ ಪ್ರಸ್ತುತಪಡಿಸಲಾಗಿದೆ. ಮತ್ತೆ ಈ ಹಾಡನ್ನ ಕೇಳ್ತಿರೋಷ್ಟು ಹೊತ್ತು ನಮ್ಮ ಮನಸ್ಸು ಒಂದು ಆನಂದದ ಸ್ಥಿತಿಯಲ್ಲಿ ಲೀನವಾಗಿರುತ್ತೆ. ಬಂಗಾರದೊಡವೆ ಬೇಕೇ ನೀರೇ, ಬಂಗಾರದೊಡವೆ ಬೇಕೇ ನೀರೇ, ಅಂಗನೆ ನಿನ್ನಂಗ ಸಿಂಗಾರ ಕೊಪ್ಪುವ ಬಂಗಾರದೊಡವೆ ಬೇಕೇ. ಕಣ್ತೆರೆದು ನೋಡು ಚಿತ್ರದ ಈ ಹಾಡು ಅತ್ಯಂತ ಹೃದಯ ಸ್ಪರ್ಶಿಯಾಗಿದೆ. ಒಬ್ಬ ಪ್ರತಿಭಾವಂತ ಆದರೆ ನಿಸ್ಸಹಾಯಕ ಅಂಧ ವ್ಯಕ್ತಿಯೊಬ್ಬ ಕಾವೇರಿ ನದಿ ತೀರದಲ್ಲಿ ಕುಳಿತು ನದಿಯ ಮಂಜುಳ ಜುಳು ಜುಳು ನಾದಕ್ಕೆ ಮನಸೋತು ನದಿಯ ಸೌಂದರ್ಯವನ್ನ ಕುರಿತು ತನ್ಮಯನಾಗಿ ಹಾಡೋ ಸುಂದರ ಗೀತೆ ಇದು. ಈ ಹಾಡ್ನಲ್ಲಿ ಕವಿಯ ಚಮತ್ಕಾರ ಕೂಡ ಸೂಕ್ಷ್ಮವಾಗಿ ಅಡಗಿದೆ. ಈ ಗಾಯಕ ನದಿಯನ್ನ ನೀರೇ ಅಂತ ಸಂಬೋಧಿಸ್ತಾ ಹಾಡ್ತಾನೆ. ಆದರೆ ಆ ಕ್ಷಣದಲ್ಲಿ ಅಲ್ಲಿಗೆ ಬಂದ ಚೆಲುವೆ ಒಬ್ಳು ನೀರೇ ಅಂದ್ರೆ ಅದು ತಾನು ತನ್ನನ್ನೇ ಈ ಗಾಯಕ ಲೇವಡಿ ಮಾಡ್ತಾ ಇದ್ದಾನೆ ಅಂತ ಭಾವಿಸ್ತಾಳೆ. ಕನ್ನಡದಲ್ಲಿ ನೀರೇ ಅನ್ನೋದಕ್ಕೆ ಚಲುವಾದ ಮಹಿಳೆ ಅಂತ ಅರ್ಥ ಕೂಡ ಇದೆ. ಇದು ಸಂದರ್ಭದಲ್ಲಿ ಅಪಾರ್ಥಕ್ಕೆ ಕಾರಣವಾಗತ್ತೆ. ಅಂಧ ಗಾಯಕ ಇದಾವುದರ ಪರಿವೆಯೂ ಇಲ್ಲದೆ ತನ್ಮಯನಾಗಿ ನದಿಯನ್ನ ಬಗೆ ಬಗೆಯಾಗಿ ವರ್ಣಿಸ್ತಾ ಮಧುರವಾಗಿ ಹಾಡ್ತಾ ಕೂತಿರ್ತಾನೆ. ಅವನು ವರ್ಣಿಸೋ ನದಿ ತಾಯಿ ಕಾವೇರಿ. ಕರ್ನಾಟಕದ ಜನರಿಗೆ ತಿನ್ನಕ್ಕೆ ಅನ್ನವನ್ನ, ಕುಡಿಯಲು ನೀರನ್ನ ಕರುಣಿಸೋ ನದಿ ತಾಯಿ. ಈ ಕೃತಜ್ಞತೆಯಿಂದ ಗಾಯಕ ತನ್ನ ಸುತ್ತಲೂ ಅಹಂಕಾರದಿಂದ ಸುಳಿದಾಡ್ತಿರೋ ಮಹಿಳೆ ಬಗ್ಗೆ ಏನನ್ನೂ ತಿಳಿಯದೆ ತನ್ನ ಹಾಡನ್ನ ಮಧುರವಾಗಿ ಮುಂದುವರಿಸ್ತಾನೆ. ಸಾಮಾನ್ಯವಾಗಿ ಅಹಂಕಾರಿಗಳಿಗೆ ಹೆಚ್ಚಿನ ವಿವೇಚನೆ ಅಥವಾ ತಾಳ್ಮೆ ಇರೋದಿಲ್ಲ. ಅದರಲ್ಲೂ ಅಂಗವಿಕಲರಲ್ಲಿ ಕರುಣೆ ತೋರಿಸ್ಬೇಕು ಅಂತ ಮಾನವೀಯತೆಯಂತೂ ಇರೋದಿಲ್ಲ. ಇದು ಮನುಷ್ಯತ್ವದ ಕೊರತೆ. ಗಾಂಧಿನಗರ ಚಿತ್ರದಲ್ಲಿ ಅಳವಡಿಸಲಾಗಿರೋ ಒಂದು ಸುಂದರ ಪ್ರಣಯಗೀತೆ ಈ ಹಾಡು. ಪ್ರಿಯಕರ ಮತ್ತೆ ಪ್ರಿಯತಮೆ ಒಂದು ಕಡೆ ಸೇರಿದ್ದಾರೆ. ನಲ್ಲೆ ತನ್ನ ಹೆರಳಿನಲ್ಲಿ ಪರಿಮಳ ಬೀರೋ ಅಂದವಾಗಿ ಅರಳಿರೋ ಮಲ್ಲಿಗೆಯ ಮಾಲೆಯನ್ನ ಮುಡಿದಿದ್ದಾಳೆ. ಸುವಾಸನೆಯುಳ್ಳ ಈ ಪುಟ್ಟ ಹೂವೆ ನಲ್ಲನಿಗೆ ಪ್ರಣಯ ಗೀತೆಯನ್ನ ಹಾಡೋಕೆ ಸ್ಫೂರ್ತಿ ನೀಡತ್ತೆ. ಕವಿಗಳ ಅಭಿಪ್ರಾಯದಲ್ಲಿ ಶೃಂಗಾರ ಎಲ್ಲಿ ತಲೆದೋರತ್ತೋ ಅಲ್ಲೆಲ್ಲ ಮಲ್ಲಿಗೆಯೂ ಅನಿವಾರ್ಯ. ಉದಾಹರಣೆಯಾಗಿ ಹೇಳ್ಬೇಕಂದ್ರೆ, ಮಡದಿ ಮುನಿದಾಗ ಪತಿರಾಯ ಮಲ್ಲಿಗೆ ಹೂವನ್ನ ತಂದು ಅವಳಿಗೆ ಮುಡಿಸಿ ಸಮಾಧಾನ ಪಡಿಸೋದು ಸಾಮಾನ್ಯ ಸಂಗತಿ. ಮಲ್ಲಿಗೆ ಸುವಾಸನೆಗೆ ಅಷ್ಟೊಂದು ಮಹತ್ವ, ಅಷ್ಟೊಂದು ಶಕ್ತಿ. ಸುಗಂಧದಿಂದ ಸಮ್ಮೋಹಿತಳಾದ ಮಡದಿ ತನ್ನೆಲ್ಲ ಕೋಪಗಳನ್ನ ಮರೆತು ಪತಿಯೊಡನೆ ಸಂಧಾನ ಮಾಡ್ಕೊಳ್ತಾಳೆ. ನಮ್ಮ ಜೀವನದಲ್ಲಿ ಸಹ ಮಲ್ಲಿಗೆ ಮಹತ್ವದ ಸ್ಥಾನವನ್ನ ಪಡೆದಿದೆ. ಮಲ್ಲಿಗೆ ಗಿಡ ಇಲ್ಲದ ಅಂಗಳಗಳೇ ಕಡಿಮೆ. ಮಲ್ಲಿಗೆ ದಿನನಿತ್ಯ ಪೂಜಿಸೋ ದೇವ್ರಿಗೂ ಬೇಕು. ಸಂಜೆ ವೇಳೆ ಮುಡಿದು ಮುದದಿಂದ ತಿರುಗಾಡೋದಕ್ಕೆ ಮಹಿಳೆಗೂ ಬೇಕು. ಕೆಲವು ಹೆಣ್ಣು ಮಕ್ಕಳಿಗೆ ಮಲ್ಲಿಗೆ ಪಂಚಪ್ರಾಣ. ಜಡೆಯಲ್ಲಿ ಮುಡಿಯೋದಲ್ದೆ ಅದನ್ನೇ ಜಡೆಯಾಗಿ ಮಾಡುವ ಮೊಗ್ಗಿನ ಜಡೆ ನಮ್ಮಲ್ಲಿ ಬಹಳ ಪ್ರಸಿದ್ಧಿ. ಈ ಹಾಡಿನಲ್ಲಂತೂ ಪ್ರಿಯತಮನಿಗೆ ಅವನ ನಲ್ಲೆ ಮುಡಿದ ಮಲ್ಲಿಗೆಯ ಮಾಲೆ ಅವನಿಗೆ ಕಾಗದ ಬರೆಯಲು ಕೂಡ ಸ್ಫೂರ್ತಿ. ಚಿತ್ರರಂಗದ ಭೀಷ್ಮ ಜಿ ವಿ ಅಯ್ಯರ್ ಅವರ ನಿರ್ದೇಶನದ ಹಂಸಗೀತೆ ಚಲನಚಿತ್ರದ ಈ ಹಾಡು ಒಂದು ಸೊಗಸಾದ ದೇವಿ ವರ್ಣನೆ. ಇದನ್ನ ಇಬ್ರು ಪ್ರಸಿದ್ಧ ಗಾಯಕರು ಪ್ರಸ್ತುತಪಡಿಸಿದ್ದಾರೆ. ಹಾಡನ್ನ ಕೇಳೋ ದೇವಿ ಭಕ್ತರು ಈ ಮಾರ್ದವತೆಗೆ ಮತ್ತೆ ಸೊಗಸಿಗೆ ಪರವಶರಾಗ್ತಾರೆ. ಪಾರ್ವತಿ ದೇವಿ ಒಂದು ದೊಡ್ಡ ಶಕ್ತಿ. ತನ್ನ ಪತಿ ಮಹಾದೇವನಿಗೆ ಕೂಡ ಅವಳು ಶಕ್ತಿ ಮತ್ತೆ ಸ್ಫೂರ್ತಿ. ಈ ಗಿರಿರಾಜಸುತೆ ಮಹೇಶ್ವರನನ್ನ ಎಷ್ಟೊಂದು ಪ್ರಭಾವಿಸಿದಾಳೆ ಅಂದ್ರೆ, ಪರಮೇಶ್ವರ ಆಕೆನ ಅರಗಳಿಗೆಯೂ ಬಿಟ್ಟಿರಲಾರ್ದೆ ತನ್ನ ಶರೀರದ ಅರ್ಧ ಭಾಗವನ್ನಾಗಿ ಮಾಡಿಕೊಂಡು ಅರ್ಧನಾರೀಶ್ವರ ಅಂತ ಕೂಡ ಪ್ರಸಿದ್ಧಿಯಾಗಿದ್ದಾನೆ. ಹೀಗೆ ಪತ್ನಿಯನ್ನ ತನ್ನ ಶರೀರದೊಳಗೆ ಹುದುಗಿಸ್ಕೊಂಡು ಬಿಡೋ ಈ ಪರಿಕಲ್ಪನೆ ಸ್ವಾರಸ್ಯವಾಗಿದೆ. ಮತ್ತೆ ಇಂಥ ಬೇರೊಂದು ಸಂಗತಿಯನ್ನ ನಾವು ಬೇರೆಲ್ಲೂ ಕಾಣೋದಿಲ್ಲ. ಬಹುಶಃ ಈ ಪರಮ ಅನ್ಯೋನ್ಯ ಉಳಿದ ದಂಪತಿಗಳಿಗೆ ಮಾದರಿಯೂ ಆಗಬೇಕು ಅನ್ನೋದೇ ಈ ಅರ್ಧನಾರೀಶ್ವರ ಕಲ್ಪನೆಯ ಆಶಯವೂ ಇರಬಹುದು. ಪಾರ್ವತೀದೇವಿ ಈಶ್ವರನ ಶಕ್ತಿ ಮತ್ತೆ ಸ್ಫೂರ್ತಿ ಮಾತ್ರವಲ್ಲ, ಆಕೆ ಲೋಕ ಜನನಿ ಕೂಡ ಹೌದು. ತನ್ನ ಎಲ್ಲ ಭಕ್ತರಿಗೂ ತಾಯಿಯಾಗಿ ಅನ್ನಪೂರ್ಣೆಯಾಗಿ ಪೊರೀತಾಳೆ. ಗಣೇಶ ಮತ್ತೆ ಸುಬ್ರಹ್ಮಣ್ಯರನ್ನ ಕಂಡ್ರೆ ಕೂಡ ತಾಯಿಯಾಗಿ ವಾತ್ಸಲ್ಯದಿಂದ ರಕ್ಷಿಸ್ತಾಳೆ. ಕನಸೊಂದ ಕಂಡೆ ಈ ಹಾಡು ನಂದಾದೀಪ ಅನ್ನೋ ಒಂದು ಹಳೆಯ ಮನೋಜ್ಞವಾದ ಚಿತ್ರದ ಹೃದಯ ಸ್ಪರ್ಶಿಯಾದ ಹಾಡು. ಕೇಳುವಾಗ ಹೃದಯವನ್ನ ಸ್ಪರ್ಶಿಸಿ ನಂತರ ಬಿಟ್ಟು ಬಿಡೋದಿಲ್ಲ ಈ ಹಾಡು. ನಮ್ಮನ್ನ ಕಾಡತ್ತೆ, ಪ್ರೇರೇಪಿಸತ್ತೆ. ಈ ಹಾಡಿನ ಸಾರಾಂಶ ಹೀಗಿದೆ. ಒಬ್ಬ ಕನ್ನಡತಿ ಕನ್ನಡ ತಾಯಿ ಬಗ್ಗೆ ಒಂದು ಕನಸನ್ನ ಕಾಣ್ತಾಳೆ. ಮೊದಲು ಕನ್ನಡ ತಾಯಿ ಮೂಲೆ ಗುಂಪಾಗಿ ಅಸಹಾಯಕಳಾಗಿ ಕನ್ನಡಿಗರಿಂದ ಮರೆಯಲ್ಪಟ್ಟವಳಾಗಿ ಸೊರಗುತ್ತಾ ಕೂತಿರೋದನ್ನ ಹಾಡು ಚಿತ್ರಿಸುತ್ತೆ. ತಾಯಿಯ ಈ ಅವಸ್ಥೆಯನ್ನ ನೋಡಲಾಗದೆ ಕನ್ನಡದ ಮಕ್ಕಳು ಮತ್ತೆ ಆಕೆಯ ವ್ಯಕ್ತಿತ್ವವನ್ನ ವೈಭವದಿಂದ ಕಟ್ಟಿ ಮೆರೆಸೋದು ಎರಡನೇ ಭಾಗ. ನಮ್ಮ ಸಮಕಾಲೀನ ಸಂದರ್ಭದಲ್ಲಿ ಕೂಡ ಈ ಹಾಡು ಅತ್ಯಂತ ಔಚಿತ್ಯಪೂರ್ಣವಾಗಿದೆ. ಒಂದು ಪ್ರಶ್ನೆ, ಎಲ್ಲ ಕನ್ನಡಿಗರು ಇಂದಿನ ದಿನ ಕನ್ನಡ ತಾಯಿಯನ್ನ ಸಿಂಹಾಸನದಲ್ಲಿ ಇರಿಸಿ ಮೆರೆಸ್ತಾ ಇದ್ದಾರೆಯೇ? ಇಲ್ಲ ಅನ್ನೋದೇ ವಿಷಾದಕರ ಉತ್ತರ. ಇದು ಅತ್ಯಂತ ವ್ಯಥೆಯ ಸಂಗತಿ. ಹಲವಾರು ಕನ್ನಡಿಗರಿಗೆ ಕನ್ನಡವನ್ನ ತಳ್ಳಿ ಹಾಕಿ ಇತರ ಭಾಷೆಗಳನ್ನ ಮೆರೆಸೋದೇ ಒಂದು ಶೋಕಿಯಾಗಿ ಪರಿಣಮಿಸಿದೆ. ಇದು ಮಾತೃದ್ರೋಹ ಮತ್ತೆ ಭಾಷಾದ್ರೋಹ. ಕನ್ನಡಿಗರು ಎಚ್ಚೆತ್ತುಕೊಳ್ಳಲೇಬೇಕಾಗಿದೆ. ಮತ್ತೆ ಈ ಸುಂದರ ಹಾಡಿನಲ್ಲಿ ಬರೋ ಎರಡನೆಯ ಘಟ್ಟವನ್ನ ಮರಳಿ ತರಲೇಬೇಕಾಗಿದೆ. ಕನ್ನಡದ ಭೀಷ್ಮ ಅಂತಲೇ ಹೆಸರಾಗಿರೋ ಬಿ ಎಂ ಶ್ರೀಕಂಠಯ್ಯ ಅವರು ತಮಗೆ ಪ್ರಿಯ ಅಂತ ಅನಿಸಿದ ಅನೇಕ ಸೊಗಸಾದ ಇಂಗ್ಲಿಷ್ ಪದ್ಯಗಳನ್ನ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಅರ್ಥಪೂರ್ಣವಾದ ಕೆಲವು ಮಾತುಗಳನ್ನ ಹೇಳಿದ್ದಾರೆ. ಅವಳ ತೊಡುಗೆ ಇವಳಿಗಿಟ್ಟು ನೋಡ ಬಯಸಿದೆ, ಇವಳ ತೊಡುಗೆ ಅವಳಿಗಿಟ್ಟು ಹಾಡ ಬಯಸಿದೆ. ಕನ್ನಡ ನಮ್ಮ ಸ್ವಂತ ತಾಯಿ, ಇಂಗ್ಲಿಷ್ ನಮ್ಮ ಪಕ್ಕದ ಮನೆಯ ತಾಯಿ. ನಮ್ಮ ಮೊದಲ ಆದ್ಯತೆ ನಮ್ಮ ಕನ್ನಡ ತಾಯಿಗೆ ಯಾವತ್ತಿಗೂ ಮೀಸಲಾಗಿರಬೇಕು. ಸಿರಿಗನ್ನಡಂ ಆಳ್ಗೆ. ಪ್ರಣಯದ ಆರ್ತತೆಯಲ್ಲಿ ಮೈ ಮರೆತು ತನ್ನ ಇನಿಯನನ್ನ ತ್ವರಿತವಾಗಿ ಪ್ರತ್ಯಕ್ಷವಾಗುವಂತ ಉನ್ಮಾದಿನಿಯಾದ ವಿರಹಿಣಿಯೊಬ್ಬಳು ಆಹ್ವಾನಿಸೋ ಈ ಶೃಂಗಾರ ಗೀತೆ ಅಮರಶಿಲ್ಪಿ ಜಕಣಚಾರಿ ಚಿತ್ರದ್ದು. ಇದನ್ನ ರಚಿಸಿದ ಕವಿಗೆ ಅಪಾರವಾದ ರಸಿಕತೆ ಇದೆ. ಮನೆಯಲ್ಲಿ ಕಾತರಿಸಿ ಬಗೆ ಬಗೆಯಾಗಿ ಪ್ರಾರ್ಥಿಸ್ತಾಳೆ ಈ ವಿರಹಿಣಿ. ನಿನಗಾಗಿ ನಾನು ಆಕಾಶದಲ್ಲಿ ಸಂಚರಿಸಿ ಹುಡುಕಾಡ್ದೆ, ಕಾಮನಬಿಲ್ಲನ್ನ ಏರಿ ಸತತವಾಗಿ ಅನ್ವೇಷಿಸಿದೆ ಅಂತೆಲ್ಲ ಬಗೆ ಬಗೆಯಾಗಿ ತನ್ನ ಹುಡುಕಾಟದ ರೀತಿಗಳನ್ನ ಬಣ್ಣಿಸ್ತಾಳೆ. ನಾನು ನಿನ್ನನ್ನ ಇಷ್ಟೆಲ್ಲ ಹುಡುಕಾಡ್ತಿದ್ರು ನನ್ನ ಕಣ್ಣಿಗೆ ಗೋಚರಿಸದೆ ಎಲ್ಲಿ ಅಡಗಿ ಕುಳಿತಿರುವೆ ಅಂತ ಹತಾಶಳಾಗಿ ಪ್ರಶ್ನಿಸ್ತಾಳೆ. ತನ್ನ ಪ್ರಿಯತಮ ಇನ್ನೂ ತನ್ನ ಕಣ್ಣಿಗೆ ಬಿದ್ದಿಲ್ಲ, ಓಡಿ ಬಂದು ತನ್ನನ್ನ ಓಲೈಸಿಲ್ಲ ಅನ್ನೋದೇ ಈ ಹುಡುಗಿಯ ವ್ಯಥೆ. ಭಕ್ತೆಯೊಬ್ಬಳು ದೇವರನ್ನ ಪ್ರಾರ್ಥಿಸೋ ಥರ ತನ್ನ ಇನಿಯನನ್ನ ಪರಿ ಪರಿಯಾಗಿ ಬೇಡ್ಕೊಳ್ತಾಳೆ. ಆತನು ಆದಷ್ಟು ಬೇಗನೆ ಎಲ್ಲಿ ಅಡಗಿದ್ರೂ ತನ್ನ ಬಳಿಗೆ ಓಡಿ ಬರುವಂತೆ, ತನ್ನೊಡನೆ ಸರಸ ಸಲ್ಲಾಪಗಳನ್ನ ನೆರವೇರಿಸುವಂತೆ ಪದೇ ಪದೇ ವಿನಂತಿಸ್ತಾಳೆ. ಇದು ಪ್ರಣಯ ಪ್ರಾರ್ಥನೆಯೇ ಆದ್ರೂ ಆಕೆ ಮಾತುಗಳಲ್ಲಿ ಒಂದು ಸುಭಗತೆ ಇದೆ, ಮಾಧುರ್ಯ ಇದೆ, ಮಾರ್ದವತೆ ಇದೆ. ಯೌವನದ ಉತ್ಕಟ ಆಶಯಗಳನ್ನ ವ್ಯಕ್ತಪಡಿಸೋ ಒಂದು ಸುಂದರ ಶೃಂಗಾರ ಗೀತೆ ಇದು. ಭಲೆ ಜೋಡಿ ಚಿತ್ರಕ್ಕಾಗಿ ವಿಶಿಷ್ಟ ಧ್ವನಿಯ ಗಾಯಕಿ ಎಲ್ಆರ್ ಈಶ್ವರಿ ಅವರು ಹಾಡಿರೋ ಇನ್ನೊಂದು ಪ್ರಣಯ ಗೀತೆ. ಈ ಚಿತ್ರದ ನಾಯಕಿ ಸಹ ಪ್ರಣಯದ ಉನ್ಮಾದಕ್ಕೆ ಒಳಗಾಗಿದ್ದಾಳೆ. ಆನಂದ ಮತ್ತೆ ಭಾವಾತಿರೇಕಗಳಿಂದ ಆಕೆ ಸುಂದರವಾದ ಪ್ರಕೃತಿಯ ನಡುವೆ ಉಲ್ಲಾಸದಿಂದ ಕುಣಿತಿದ್ದಾಳೆ. ತನ್ನ ಹೃದಯದ ತಲ್ಲಣಗಳನ್ನ ಅವಳಂತೆಯೇ ಲವಲವಿಕೆಯಿಂದ ಕುಣಿಯೋ ನವಿಲಿನೊಂದಿಗೆ ಹಂಚಿಕೊಳ್ತಿದ್ದಾಳೆ. ಅಷ್ಟೇ ಅಲ್ಲ, ತನ್ನನ್ನ ತಾನು ನಿಸರ್ಗದ ಸುಂದರ ಸೃಷ್ಟಿಗಳಾದ ಗಿಡ, ಮರ, ಹೂವು, ಹಕ್ಕಿ ಹಾಡು ಮುಂತಾದ ಮಧುರ ಸಂಗತಿಗಳ ಜತೆಗೆ ಹೋಲಿಸ್ಕೊಳ್ತಿದ್ದಾಳೆ. ಹೂವುಗಳು ನಿಶಬ್ದವಾಗಿ ಅರಳೋದು, ತಂಗಾಳಿಯ ಸವಿ ಸ್ಪರ್ಶಕ್ಕೆ ಮರಗಳು ತೊನೆದಾಡೋದು ಮುಂತಾದ ಪ್ರಕೃತಿಯ ಪ್ರಕ್ರಿಯೆಗಳು ಅವಳಲ್ಲಿ ಶೃಂಗಾರ ಪುಳಕಗಳನ್ನ ಉಂಟು ಮಾಡ್ತವೆ. ಅವುಗಳನ್ನ ಹಿತವಾಗಿ ಆಸ್ವಾದಿಸ್ತಾ ಹೆಚ್ಚಿನ ಸಂತೋಷದಿಂದ ನರ್ತಿಸ್ತಿದ್ದಾಳೆ. ಅವಳ ನವಿರಾದ ಭಾವನೆಗಳಿಗೆ ಮುಕ್ತಾಯವೇ ಇಲ್ಲವೋ ಏನೋ ಅಂತ ನೋಟಕರಿಗೆ ಭಾಸವಾಗುತ್ತೆ. ಅವಳ ಕುಣಿತಕ್ಕೂ ಇದೇ ಮಾತು ಅನ್ವಯಿಸುತ್ತೆ. ಪ್ರಣಯ ಕಾತುರಳಾದ ಆಕೆ ನಿಂತಲ್ಲಿ ನಿಲ್ಲಲಾರಳು. ಉದ್ಯಾನವನ, ನದಿ, ಬೆಟ್ಟ ಮುಂತಾದ ಕಡೆ ಸಂಭ್ರಮದಿಂದ ಓಡಿ ಓಡಿ ಹಾಡ್ತಾಳೆ. ಯೌವನ ಕಾಲವೇ ಹಾಗೆ, ವೇಗ ಮತ್ತೆ ಸಡಗರದ ಆವೇಶ.
CINE SAMVADA ಕೇಳಿದಿರಿ.
CINE SAMVADA ಕಾರ್ಯಕ್ರಮದಲ್ಲಿ ಇಂದು ನಮ್ಮ ಜೊತೆ ಇದ್ದವರು ಗಾಯಕಿ anjana kasaragodu.
ಕಾರ್ಯಕ್ರಮ ಪರಿಕಲ್ಪನೆ ಹಾಗೂ ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. CINE SAMVADA ಕಾರ್ಯಕ್ರಮ ವಿವಿಧ ಭಾರತಿ akashavanibengaluru ವಾಹಿನಿಯ ಕೊಡುಗೆ.